Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಿದ್ದೀನಿ. ಹಾಗೆ ನಾನು ಸಹಿತ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಬಟ್ಟೆ ಹೊಲಿಯೋದು ತೋರಿಸ್ತಾ ಇದ್ದಾರಲ್ಲ ಅಂದ್ಕೊಳ್ಬೋದು. ಹಾಗೆ ಟೈಟಲ್ ನೋಡಿನೂ ನಿಮಗೆ ಗೊತ್ತಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ ಟೈಲರಿಂಗ್ ಕಲಿಬೇಕು ಅನ್ನೋರಿಗೆ ಯಾವ ರೀತಿಯಾಗಿ ಮೊದಲನೇದಾಗಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ಸ್ವಲ್ಪ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ನಾನು ಬರೋರಿಗಂತೂ ತೋರಿಸ್ಕೊಡಲ್ಲ ಸ್ನೇಹಿತರೆ. ಕಲಿಬೇಕು ಅಂತೇಳಿ ಈ ಕಷ್ಟನೇನೋ ಅಂತ ಈ ರೀತಿಯಾಗಿ ಹಿಂಜರಿಯೋ ಅಂಥವರಿಗೆ ನಾನು ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಅಷ್ಟು ಬಿಟ್ಟರೆ ಆಲ್ರೆಡಿ ಕಲಿತು ಇವರೇನಪ್ಪ ಏನು ಇದನ್ನೇ ಹೇಳ್ಕೊಂಡು ಕೂಡ್ತಾರೆ ಅಂತ ಅನ್ನೋರಿಗೆ ನಾನು ಹೇಳ್ಕೊಡೋದಿಲ್ಲ ಸ್ನೇಹಿತರೆ. ಯಾರು ಕಲಿಬೇಕು ಅಂತ ಹೇಳಿ ನಮಗೆ ಅದು ಕಷ್ಟ ಅಂತ ಹೇಳಿ ಹಿಂಜರಿತಾ ಇದ್ದಾರೆ ನೋಡಿರಿ, ಅಂಥವ್ರಿಗೋಸ್ಕರ ನಾನು ಹೇಳ್ಕೊಡ್ತಾ ಇರೋವಂಥದ್ದು ಸ್ನೇಹಿತರೆ. ಹಾಗಾಗಿ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇನ್ನೊಂದು ಸ್ವಲ್ಪ ದೂರದಲ್ಲಿದ್ದೀನಿ ಸ್ನೇಹಿತರೆ 1K ಆಗೋದಕ್ಕೆ. ಪ್ಲೀಸ್ ನಿಮ್ಮೆಲ್ಲರೂ ಸಹಕಾರ ಇದ್ದರೆ ಅದು ಖಂಡಿತ ಆಗುತ್ತೆ ಅಂತ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ನನ್ನ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ. ನನ್ನ ಇವತ್ತಿನ ವಿಡಿಯೋ ಬಂದು ಸ್ನೇಹಿತರೆ, ಅಲ್ಪ ಸ್ವಲ್ಪ ಟೈಲರಿಂಗ್ ಬಗ್ಗೆ ಮಾಹಿತಿ ಇದೆ. ನಾವು ಚೆನ್ನಾಗಿ ಕಲ್ತ್ಕೊಳ್ಬೇಕು, ನಮ್ಮ ಬ್ಲೌಸ್ ಆದ್ರೂ ನಾವು ಹೊಲ್ಕೊಳ್ಬೇಕು ಅಂತ ಆಸೆ ಇರುವಂಥವರಿಗೆ ನನ್ನ ವಿಡಿಯೋ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಅದರಿಂದ ಏನಾದ್ರೂ ಏನಿಲ್ಲ ಅಂದರೆ ಅರ್ಧ ಬರ್ಧ ಹಿಂಗೆ ಕಲ್ತು ಬಿಟ್ಟಿರ್ತಾರೆ ನೋಡಿ, ಅಂಥವ್ರಿಗಾದ್ರೂ ಕಲಿಬೇಕು, ಈ ವಿಡಿಯೋ ನೋಡಿ ಕಲಿಬೇಕು ಅನ್ನೋದು ಒಂದು ಆಸಕ್ತಿ ಬರಬಹುದೇನೋ ಅನ್ನೋದಕ್ಕೋಸ್ಕರ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಅಂಥವರು ಕಲ್ತ್ಕೊಬೋದು. ಹಾಗೆಯೇ ನನಗಂತೂ ಪೂರ್ತಿಯಾಗಿ ಟೈಲರಿಂಗ್ ಅಂತೇಳಿ ಏನು ಡ್ರೆಸ್ಸು ಅದೆಲ್ಲ ಇದನ್ನು ಮಾಡೋದು ಬರೋದಿಲ್ಲ ಸ್ನೇಹಿತರೆ. ಇರೋ ವಿಚಾರ ಹೇಳ್ತೀನಿ ನಾನು. ಇದು ಡ್ರೆಸ್ಸೆಲ್ಲ ಹೊಲಿತೀನಿ, ಸ್ಟಿಚಿಂಗ್ ಮಾಡ್ತೀನಿ, ಆದರೆ ಕಟ್ಟಿಂಗ್ ಬಗ್ಗೆ ಸ್ವಲ್ಪ ನನಗೆ ಕನ್ಫ್ಯೂಸ್ ಇದೆ. ಹಾಗಾಗಿ ಅದನ್ನೆಲ್ಲ ತೋರಿಸೋದಿಲ್ಲ. ಏನಾದರೂ ನಿಮಗೆ ಯಾರಿಗಾದ್ರೂ ಆಸಕ್ತಿ ಇತ್ತು ಅಂದರೆ ಒಂದು ಬ್ಲೌಸ್ ಹೊಲಿಯೋದು ಮಟ್ಟಕ್ಕಾದ್ರೂ ನಾನು ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಬ್ಲೌಸು ಡಿಸೈನಿಂಗ್ ನಾನು ಯಾವ ರೀತಿ ಡಿಸೈನಿಂಗ್ ಬ್ಲೌಸ್ಗಳೆಲ್ಲ ಮಾಡ್ಕೊಳ್ತೀನಲ್ಲ ಆ ರೀತಿಯಾಗಿ ಏನಾದ್ರೂ ತೋರಿಸ್ಕೊಡಿ ಅಂತಂದರೆ ಕಲಿಸ್ಕೊಡ್ತೀನಿ ಅಷ್ಟೇ ಸ್ನೇಹಿತರೆ. ಅದು ಬಿಟ್ಬಿಟ್ಟು ಮತ್ತು ಏನು ಲಂಗ ಬ್ಲೌಸು ಈ ರೀತಿಯಾಗಿ ಮತ್ತು ಪೆಟಿಕೋಟ್ಗಳು ಇದು ಎಲ್ಲ ಸ್ಟಿಚಿಂಗ್ ಮಾಡೋದು ಕಲಿಸ್ರಿ ಅಂದರೆ ಆ ರೀತಿಯಾಗಿ ಹೇಳ್ಕೊಡ್ತೀನಿ ಅಷ್ಟೇ. ಆದರೆ ಡ್ರೆಸ್ಸು ಇದ್ರ ಬಗ್ಗೆ ಎಲ್ಲ ನನಗೆ, ಯಾಕಂದರೆ ನನಗೆ ಅದನ್ನು ಕಲಿಬೇಕಂತನೂ ಇದು ಇಲ್ಲ. ಹಾಗೆಯೇ ನನಗೆ ಹೊಲ್ದಿದ್ದು ಸ್ಟಿಚಿಂಗ್, ನಾನು ಸ್ಟಿಚಿಂಗ್ ಮಾಡಿ ಡ್ರೆಸ್ಗಳು ನನಗೇನು ಅಷ್ಟು ಇಷ್ಟ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ಏನು ನನಗೆ ಆಸಕ್ತಿ ಬಂದಿಲ್ಲ. ಹಾಗಾಗಿ ನನಗೇನಿದ್ರು ಬ್ಲೌಸ್ಗಳು ಅಷ್ಟೇ. ನಾನು ಹೆಚ್ಚಿಗೆ ಬ್ಲೌಸನ್ನೇ ಸ್ಟಿಚ್ ಮಾಡಿರೋದ್ರಿಂದ ನನಗೆ ಬ್ಲೌಸೇನೆ ಹೆಚ್ಚಿಗೆ ನನಗಿದು ಇರೋದು. ಹಾಗಾಗಿ ನಿಮ್ಗೇನಾದ್ರೂ ಇದು ಆಸಕ್ತಿ ಇತ್ತು ಅಂದರೆ ಒಂದು ನಿಮಗೆ ಒಂದು ನಿಮ್ಮ ಬ್ಲೌಸನ್ನು ನೀವು ಅಟ್ಲೀಸ್ಟ್ ಹೊಲ್ಕೊಳ್ಳೋ ರೀತಿಯಾಗಾದ್ರೂ ಒಂದು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ದಿನ ಪ್ರತಿನಿತ್ಯ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಟ್ಕೊಳ್ತಾ ಹೋಗ್ತೀನಿ ಸ್ನೇಹಿತರೆ. ಪೂರ್ತಿಯಾಗಿ ಇದೇ ವಿಡಿಯೋ ಟೈಲರಿಂಗ್ ಬಗ್ಗೆನೇ ಪೂರ್ತಿಯಾಗಿ ನಾನು ಇದನ್ನು ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪ ಮಾಹಿತಿ ಹಂಚ್ಕೊಳ್ತಾ ಹೋಗ್ತೀನಿ ಸ್ನೇಹಿತರೆ.
ಮೊದಲನೇದಾಗಿ ನಾವು ಟೈಲರಿಂಗ್ ವೃತ್ತಿಯನ್ನು ಆರಂಭಿಸಬೇಕು ಅಂದ್ಕೊಂಡ್ರೆ ಸ್ನೇಹಿತರೆ, ಅಂದರೆ ವೃತ್ತಿ ಅಂತಂದರೆ ಕೆಲಸ ಮಾಡೋದು. ಆದರೆ ಇಲ್ಲಿ ನಾನು ಕಲಿಯೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾವು ಕಲ್ತ್ಕೊಳ್ಬೇಕು ಅಂತ ಆಸಕ್ತಿ ಇರೋವಂಥವ್ರಿಗೆ ಯಾವ ರೀತಿಯಾಗಿ ನಮ್ಗೆ ಏನೆಲ್ಲ ವಸ್ತುಗಳು ಇರಬೇಕು ಅದಕ್ಕೂ ಟೈಲರಿಂಗ್ ಇದಕ್ಕೆ ಸಂಬಂಧಪಟ್ಟಾಗೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಉಕ್ಸ್ ಹಾಕುವಂಥದ್ದು, ಹಾಗೆ ರಿಂಗ್ ಹಾಕೋದು ಬ್ಲೌಸ್ಗೂ ಇದಕ್ಕೆ ಉಕ್ಸ್ ಹಾಕ್ಕೊಳ್ಳೋದಕ್ಕೆ, ಹಾಗೆ ಕಾಜಾ ಮಾಡೋದು, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋ ಮಾಡ್ಕೊಂಡಿದ್ದೀನಿ. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಇದರಲ್ಲಿ ಶೇರ್ ಮಾಡ್ಕೊಂಡಿಲ್ಲ, ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಿಮಗೆ ನನ್ನ ವಿಡಿಯೋ ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ನಿನ್ನೆ ವಿಡಿಯೋ ಹಾಕಿದ್ದನ್ನು ಎಲ್ಲ ತುಂಬ ಜನ ನೋಡಿದ್ದೀರ ಸ್ನೇಹಿತರೆ. ತುಂಬ ಜನ ಅನ್ನೋದಕ್ಕಿಂತ ಸ್ವಲ್ಪ ಇದ್ದಿದ್ರಲ್ಲೂ ಸ್ವಲ್ಪ ಜನ ಆದ್ರೂ ನೋಡಿದ್ದೀರ ಆಸಕ್ತಿಯಿಂದ. ಹಾಗಾಗಿ ನಿಮ್ಮೆಲ್ಲರಿಗೂ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡೆ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನನ್ನ ಪ್ರತಿನಿತ್ಯದ ಏನು ವಿಡಿಯೋ ಹಾಕ್ತೀನಲ್ಲ ಅದರಲ್ಲಿ ಅಲ್ಪ ಸ್ವಲ್ಪನಾದ್ರೂ ಮಾಹಿತಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನೋಡೋಣ ಇವತ್ತಿನ ವಿಡಿಯೋ ಯಾವ ರೀತಿ ಹೋಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ನಾನು ಬ್ಲೌಸ್ಗಳ್ನು ಎಲ್ಲ ಸ್ಟಿಚ್ ಮಾಡ್ತಿರ್ತೀನಲ್ಲ, ಹಾಗಾಗಿ ಅದರದ್ದು ಮಾಹಿತಿ ಕೊಟ್ಕೊಳ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡೋಣ ಅಂತೆ ಸ್ನೇಹಿತರೆ ಯಾವ ರೀತಿ ಬರುತ್ತೆ ಏನು ಅನ್ನೋದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ, ನೋಡ್ಕೊಂಬನ್ನಿ. Hi friends, welcome back to our channel. ನಮಸ್ಕಾರ ಸ್ನೇಹಿತರೆ. ನಾವು ಟೈಲರಿಂಗನ್ನು ಪ್ರಾರಂಭ ಮಾಡಬೇಕು ಅಂತಂದರೆ ಮೊದಲನೇದಾಗಿ ನಮಗೆ ಒಂದು ಮಿಷಿನ್ ಬೇಕು ಸ್ನೇಹಿತರೆ. ಈ ರೀತಿಯಾಗಿ ಹೊಸ ಮಿಷಿನೇ ಬೇಕಂತ ಇಲ್ಲ, ಈ ದೊಡ್ಡ ಮಿಷಿನ್ನೇ ಬೇಕಂತ ಇಲ್ಲ, ಚಿಕ್ಕ ಮಿಷಿನ್ನಲ್ಲಾದ್ರೂ ನಾವು ಕಲಿಬಹುದು. ಹಾಗೆಯೇ ನೀವು ಇಲ್ಲ ಮಿಷಿನ್ ಮೊದಲಿಗೆ ನಾವು ತೊಗೊಳ್ತೀವಿ ಅನುಕೂಲ ಇದೆ ಅನ್ನೋಂಥವ್ರು ತೊಗೊಳ್ಬೋದು. ಇಲ್ಲ ಅಂತಂದರೆ ನೀವು ಟೈಲರಿಂಗ್ ಕ್ಲಾಸಸ್ಸು ಫುಲ್ಲು ಅಂದರೆ ಪೂರ್ತಿಯಾಗಿ ಕಲ್ತಿದ ನಂತರನೂ ತೊಗೊಳ್ಬೋದು. ಇಲ್ಲಿ ಮನೆಯಲ್ಲಿ ಮಿಷಿನ್ ಇದ್ದರೆ ಏನು ಅನುಕೂಲಪ್ಪ ಅಂತಂದರೆ ಕ್ಲಾಸಸ್ಸಲ್ಲಿ ಹೋಗಿ ಕಲ್ತ್ಬಿಟ್ಟು, ಕ್ಲಾಸಲ್ಲಿ ಕಲ್ತ್ಬಿಟ್ಟು ಮನೆಯಲ್ಲೂ ಬಂದು ನಾವು ಕಲಿಬೋದು. ಹಾಗಾಗಿ ಬೇಗನೆ ಕಲ್ತ್ಕೊಳ್ತೀವಿ. ಇಲ್ಲ ಅಂತಂದರೆ ಅಲ್ಲಿ ಹೋದಾಗ ಅಷ್ಟೇ ನಾವು ಕಲಿತಾ ಇರಬೇಕಾಗುತ್ತೆ. ಮುಂಚೆ ಇದಕ್ಕೆ ಏನೆಲ್ಲ ನಾವು ತಯಾರಿ ನಡೆಸ್ಕೊಳ್ಬೇಕು, ಯಾವೆಲ್ಲ ಇದು ವಸ್ತುಗಳು ಬೇಕು ಅಂತಂದರೆ, ಮೊದಲನೇದಾಗಿ ನಾವು ಟೈಲರಿಂಗ್ ಕಲಿತೀವಿ ಅಂದರೆ ನೋಡಿ ಸ್ನೇಹಿತರೆ, ಒಂದು ಕತ್ರಿ ಬೇಕು. ನನ್ನ ಕತ್ರಿ ಇದನ್ನು ಸಾಣಿ ಇಡಿಸಿಲ್ಲ, ಆಗ ಈ ರೀತಿಯಾಗಿದೆ ಅಷ್ಟೇ. ಇದು ಕತ್ರಿ ಬಂದುಬಿಟ್ಟು ನಂದು 20 ವರ್ಷದ ಮೇಲೆ ಆಗಿದೆ ಸ್ನೇಹಿತರೆ. ತುಮಕೂರಲ್ಲಿ ತಗೊಂಡಿದ್ದು, ನಮ್ಮ ತುಮಕೂರಲ್ಲಿ ಬರೀ 90 ರೂಪಾಯಿಗೆ ತೊಗೊಂಡಿದ್ದೆ ಸ್ನೇಹಿತರೆ ಕತ್ರಿ. ಇದು 20 ವರ್ಷದ ಮೇಲಾಯಿತು, ನಾನು ಟೈಲರಿಂಗ್ ಕಲಿತಾ ಇದ್ನಲ್ಲ ಆ ಟೈಮಲ್ಲಿ ತೊಗೊಂಡಿದ್ದಂಥದ್ದು. ನಂತರದಲ್ಲಿ ಸೂಜಿ ದಾರ ಬೇಕೇ ಬೇಕು. ಸೂಜಿ ಇದು ಸಾರಿ ಸ್ನೇಹಿತರೆ, ಸೂಜಿ ಇಲ್ಲಿದೆ. ನಾನು ಮಾತಾಡೋ ಇದರಲ್ಲಿ ಯಾವ್ಯಾವ ರೀತಿನೋ ಇದಾಗ್ತಾ ಇರುತ್ತೆ ನೋಡಿ. ಇದು ಬಂದ್ಬಿಟ್ಟು ಮಿಷಿನ್ಗೆ ಹಾಕುವಂಥದ್ದು ಸೂಜಿ ಸ್ನೇಹಿತರೆ. ಇಲ್ಲಿ ಹಾಕಿದ್ದೀವಲ್ಲ, ಇಲ್ಲಿ ಇದೆಯಲ್ಲ ಈ ಥರದ್ದು. ಆದರೆ ಇದು ಚಿಕ್ಕ ಮಿಷಿನ್ಗಳ್ಗೆ ಹಾಕುವಂಥದ್ದು ಸ್ನೇಹಿತರೆ. ಈ ದೊಡ್ಡ ಮಿಷಿನಿಗೆಲ್ಲ ಸೂಜಿಗಳು ಈ ರೀತಿಯಾಗಿ ಇದು ಚಪ್ಪಟೆ ಇರಲ್ಲ ಸ್ನೇಹಿತರೆ, ಫುಲ್ಲು ರೌಂಡಾಗಿ ಬಂದಿರುತ್ತೆ. ಚಿಕ್ಕ ಮಿಷಿನ್ಗಳಿಗೆಲ್ಲ ಯಾವ ರೀತಿ ಅಂತಂದರೆ ಈ ರೀತಿಯಾಗಿ ಚಪ್ಪಟೆ ಆಕಾರ ಬಂದಿರುತ್ತೆ ಸ್ನೇಹಿತರೆ. ದೊಡ್ಡ ಮಿಷಿನ್ಗಳಿಗೆಲ್ಲ ಸ್ವಲ್ಪ ಇದಾಗಿ ಬಂದಿರುತ್ತೆ. ನಂತರದಲ್ಲಿ ನಮಗೆ ಹಾಗೆಯೇ ಉಕ್ಸು ಮತ್ತು ಎಮ್ಮಿಂಗು ಕೈಯೊಲಿಗೆ ಮಾಡ್ಕೊಳ್ಬೇಕು ಅಂತಂದರೆ ಈ ರೀತಿ ಚಿಕ್ಕದು ಸೂಜಿ ಬೇಕೇ ಬೇಕು ಇದಕ್ಕೆ ಮೇಯ್ನು. ಈ ರೀತಿಯಾಗಿ ನಂತರದಲ್ಲಿ ದಾರ ಹಾಗೆಯೇ ಬಾಬಿನ್ನು ಈ ರೀತಿಯಾಗಿ, ಇದು ಚಿಕ್ಕ ಮಿಷಿನ್ದು ಬೇರೆ ಥರ ಬರುತ್ತೆ. ಹಾಗೆಯೇ ನಂತರದಲ್ಲಿ ಮಾರ್ಕ್ ಪೀಸ್ ಬೇಕು. ಇಷ್ಟಿದ್ರೆ ಸಾಕು ಸ್ನೇಹಿತರೆ. ಉಕ್ಸು ಇದು ಏನು ಇದು ಗುಂಡಿಗಳು ಈ ರೀತಿಯಾಗಿದೆಲ್ಲ ನಾವು ಆಮೇಲಿಂದನೂ ಇದನ್ನು ಮಾಡ್ಕೊಳ್ಬೋದು. ಬೇಕಂದರೆ ಯಾವ್ದಾದ್ರು ಹಳೇದು ಶರ್ಟ್ಗಳ್ದು ಅಂಗಿಲಿ ಈ ರೀತಿ ಇರುತ್ತಲ್ಲ, ಅದನ್ನು ಬೇಕಂದ್ರೆ ನಾವು ಕಲ್ತ್ಕೊಳ್ಳೋವರೆಗೂ ನಾವು ಇದನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಏನು ಹೊಸದೇ ಬೇಕಂತ ಇಲ್ಲ, ನಾನಿಲ್ಲಿ ಇತ್ತಲ್ಲ ಹಾಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮಗೆ ಒಂದು ಹೊಸದು ತೊಗೊಳ್ತೀವಿ ಅಂತಂದರೆ ಇದು ಒಂದು ತೊಗೊಳೋದಾದರೆ ತೊಗೊಳ್ಳಿ. ಯಾಕಂದರೆ ನಮ್ಮ ಬ್ಲೌಸ್ಗಳಿಗೆ ಯಾವುದಾದ್ರೂ ಇದಕ್ಕೆ ಹೋಗಿತ್ತಂದ್ರೂ ನಾವು ಹಾಕ್ಕೊಳ್ಳೋಕೆ ಬರುತ್ತೆ, ಎಂತ ಅದೇನು ಕೆಡೋದಿಲ್ಲ ಏನಿಲ್ಲ. ಇಷ್ಟಿರಬೇಕು ಸ್ನೇಹಿತರೆ. ನಂತರದಲ್ಲಿ ನಾವು ಯಾವ ರೀತಿ ಬಟ್ಟೆಯನ್ನು ಕೊಟ್ಟು ಹೊಲಿಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ಸ್ನೇಹಿತರೆ ಸ್ವಲ್ಪ ಇವತ್ತಿನ ಇದರಲ್ಲಿ. ಹಾಗೆಯೇ ಇಷ್ಟೆಲ್ಲ ಬೇಕಾ, ಮತ್ತು ನ್ಯೂಸ್ ಪೇಪರೆಲ್ಲ ಬೇಕು, ಕಟಿಂಗ್ ಎಲ್ಲ ಅದರಲ್ಲೇ ತೋರಿಸುವಂಥದ್ದು. ಹಾಗೆಯೇ ನಮಗೆ ಮೊದಲು ನನಗೆ ಯಾವ ರೀತಿ ಕಲಿಸ್ಕೊಟ್ಟಿದ್ರು ಅದನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇವಾಗಿಂದ ಇದರಲ್ಲಿ ಯಾವ ರೀತಿ ಕಲಿಸ್ಕೊಡ್ತಾರೆ ಏನೋ ಗೊತ್ತಿಲ್ಲ ನನಗೆ. ನಂತರದಲ್ಲಿ ನಮಗೆ ಮೊದಲೇ ಏನು ಹುಕ್ಸ್ ಹಾಕುವಂಥದ್ದು ಅದನ್ನು ಕಲಿಸ್ಕೊಡ್ತಾರೆ. ನಂತರದಲ್ಲಿ ಮಿಷಿನ್ ತುಳಿಯೋದಕ್ಕೆ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕಪ್ಪ ಅಂತಂದರೆ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಬೆಲ್ಟ್ ಇದೆಯಲ್ಲ, ಇದು ಬೆಲ್ಟನ್ನು ಈ ರೀತಿಯಾಗಿ ತೆಗೆದು ಬಿಡಬೇಕು ಸ್ನೇಹಿತರೆ. ತೆಗೆದು ನಾವು ತುಳಿದ್ವಿ ಅಂತಂದರೆ ನೋಡಿ ಯಾವ ರೀತಿ ಇದು ಆಗ್ತಾ ಇದೆಯಲ್ಲ, ಆವಾಗ ನಮಗೆ ಚೆನ್ನಾಗಿ ಪ್ರಾಕ್ಟೀಸ್ ಆಗುತ್ತೆ. ಹಾಗಾಗಿ ಇದು ಬೆಲ್ಟನ್ನು ತೆಗೆದಿದ್ದ ನಂತರದಲ್ಲಿ ನೋಡಿ ಈ ರೀತಿಯಾಗಿ ತುಳಿತಾ ಇರಬೇಕು ಸ್ನೇಹಿತರೆ. ನೋಡಿ ಬರೀ ಕೆಳಗಿಂದಷ್ಟೇ ಇದು ಚಕ್ರ ಇದು ಆಗ್ತಾ ಇದೆ ಇಷ್ಟೇ ಸ್ನೇಹಿತರೆ. ಇದು ಚೆನ್ನಾಗಿ ತುಳಿಯೋದಕ್ಕೆ ನಾವು ಪ್ರಾಕ್ಟೀಸ್ ಮಾಡಬೇಕು. ಮೇಲ್ಗಡೆ ಏನು ಇದಾಗ್ತಾ ಇರೋದಿಲ್ಲ, ಯಾಕೆಂದರೆ ಇಲ್ಲಿ ಇದನ್ನು ತೆಗ್ದಿರ್ತೀವಲ್ಲ ಬೆಲ್ಟು, ಹಾಗಾಗಿ ನಾವು ಮೊದಲು ಫಸ್ಟ್ ಮಾಡಬೇಕಾಗಿರೋದೇ ಇದು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡಬೇಕು ಚೆನ್ನಾಗಿ. ಪ್ರತಿನಿತ್ಯ ನಿಮಗೆ ಬರೋವರೆಗೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕು. ಯಾಕಂದರೆ ಇದು ನಮಗೆ ಸ್ಟಾರ್ಟಿಂಗ್ ಇದನ್ನು ಮಾಡ್ಬೇಕಂದ್ರೆ ಯಾವ ರೀತಿ ನಾವು ಇದನ್ನು ತುಳಿಬೇಕು, ಯಾವ ರೀತಿ ಬಟ್ಟೆಯನ್ನು ಕೊಡ್ತಾ ಇರಬೇಕು, ಈ ರೀತಿಯಾಗಿ ನಮಗೆ ಗೊತ್ತಿರಲ್ವಲ್ಲ. ಹಾಗಾಗಿ ಪ್ರಥಮವಾಗಿ ಈ ರೀತಿಯಾಗಿ ನಾವು ಮಾಡ್ಕೊಳ್ಬೇಕು ಸ್ನೇಹಿತರೆ. ನಂತರದಲ್ಲಿ ನೀವು ಪ್ರತಿನಿತ್ಯ ಇದನ್ನು ಪ್ರಾಕ್ಟೀಸ್ ಮಾಡಿ. ಎಷ್ಟು ಒಂದು ವಾರ ಆಗುತ್ತಾ ನಿಮಗೆ, 15 ದಿನ ಆಗುತ್ತಾ, ಒಂದು ವಾರದವರೆಗೂ ಮಾಡಿ, ಒಂದು ವಾರ 15 ದಿನದವರೆಗೂ. ನಂತರದಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಆಯಿತು ಅಂತಂದರೆ ಅದನ್ನೇ ಒಂದೊಂದು ಗಂಟೆ ಹೊತ್ತು ಒಂದು ತಾಸು ಗಂಟೆ ಕುತ್ಕೊಂಡು ನೀವು ಇದನ್ನು ಮಾಡೋದಕ್ಕೆ ಹೋಗಬೇಡಿ. ಒಂದು ಅರ್ಧ ಕಾಲು ಗಂಟೆ ಅರ್ಧ ಗಂಟೆ ಹೀಗೆ ಸ್ವಲ್ಪ ನಮಗೂ ಚೆನ್ನಾಗಿ ಎಕ್ಸಸೈಸ್ ಆದಂಗೆ ಆಗುತ್ತೆ, ಹಾಗೆಯೇ ಬಂದಂಗೂ ಆಗುತ್ತಲ್ವ. ಹಾಗಾಗಿ ನಂತರದಲ್ಲಿ ಬೆಲ್ಟನ್ನು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಇಲ್ಲಿ ಇಲ್ಲಿ ಸೇರಿಸ್ಕೊಳ್ಳೋಣ ಬೆಲ್ಟು.
ನೋಡಿ ಸ್ನೇಹಿತರೆ, ಈಗ ಬೆಲ್ಟನ್ನು ಸೇರಿಸಿದ್ದೀನಿ ನೋಡಿ, ಇಲ್ಲೂ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡಿದ್ದ ನಂತರದಲ್ಲಿ ಇದು ಏನು ಸೂಜಿ ನೀಡಲ್ ಇದೆಯಲ್ಲ, ಇದನ್ನು ತೆಗಿಬೇಕು ಸ್ನೇಹಿತರೆ. ಸೂಜಿ ಇತ್ತಂದರೆ ನಾವೇನು ಮಾಡ್ತೀವಿ, ಹೊಲಿಯೋ ಟೈಮಿಗೆ ಈ ರೀತಿ ಬೆರಳಾದರೂ ಕೊಟ್ಬಿಡ್ತೀವಿ, ಬಟ್ಟೆ ಆದರೂ ಹಿಂಗೆಲ್ಲ ಇದು ಆಗಿಬಿಡುತ್ತೆ, ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಈ ಸೂಜಿಯನ್ನು ತೆಗೆದು ನಾವು ಹೊಲಿಯೋದನ್ನು ಪ್ರಾರಂಭ ಮಾಡಬೇಕು. ಹಾಗಾಗಿ ಈ ರೀತಿಯಾಗಿ ಯಾವುದಾದ್ರೂ ವೇಸ್ಟ್ ಬಟ್ಟೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಚಿಕ್ಕ ಪೀಸ್ಗಳು ಇರುತ್ತಲ್ಲ, ಆ ರೀತಿಯಾಗಿ ಬಟ್ಟೆ ತೊಗೊಳ್ಳಿ ಸ್ನೇಹಿತರೆ. ನಾನಿಲ್ಲಿ ನೋಡಿ ಈ ರೀತಿಯಾಗಿ ಇದನ್ನು ಮಾಡಬೇಕು. ಇಲ್ಲೂ ಇರುತ್ತೆ ಸ್ನೇಹಿತರೆ, ಗೋಳೆ ನೋಡಿ ಇಲ್ಲಿ ಇದು ಈ ರೀತಿ ಮೇಲಕ್ಕಂದರೆ ಇಲ್ಲಿ ಬಟ್ಟೆ ಕೊಡಬಹುದು. ಈ ರೀತಿಯಾಗಿ ಕೆಳಗಡೆ ಮಾಡಿವಿ ಅಂತಂದರೆ ಈ ರೀತಿಯಾಗಿ ಇದಾಗುತ್ತೆ. ಹಾಗೆಯೇ ಈ ಮಿಷಿನಲ್ಲಿ ಇಲ್ಲೂ ಇರೋದ್ರಿಂದ ನನ್ನ ಕಾಲಲ್ಲೇ ಇದನ್ನು ಮಾಡ್ಕೊಂಡ್ಬಿಡ್ತೀನಿ, ಅಲ್ಲೇನು ಇದನ್ನು ಮಾಡೋದಿಲ್ಲ. ಈಗ ನೋಡಿ ಕೆಳಗಡೆನೇ ಇದನ್ನು ಮಾಡಿದ್ದೀನಿ ನೋಡಿ, ಈ ರೀತಿಯಾಗಿ ಬಂತು. ಈಗೇನು ಮಾಡಬೇಕು ನಾವು, ಇಲ್ಲಿ ನೀವು ಸೂಜಿ ಇಲ್ಲ ಅಂತ ತಿಳ್ಕೊಳ್ಳಿ, ಈ ಸೂಜಿ ಇದೆ ಈಗ ನಾನು, ಆದರೆ ನೀವು ಇದನ್ನು ಮಾಡಬೇಕಾದ್ರೆ ಸೂಜಿ ನೀಡಲ್ಲಿ ತೆಗ್ದಿರ್ತೀರಲ್ವ, ಹಾಗಾಗಿ ಇಲ್ಲ ಅಂತ ಇದು ಮಾಡ್ಕೊಂಡು ನೋಡಿ ಈ ರೀತಿಯಾಗಿ ನಿಧಾನಕ್ಕೆ ಹೊಲಿಯೋದನ್ನು ಪ್ರಾರಂಭ ಮಾಡಬೇಕು ಸ್ನೇಹಿತರೆ. ಈ ರೀತಿಯಾಗಿ ಪ್ರಾರಂಭ ಈ ರೀತಿಯಾಗಿ ಕೊಡ್ತಾ ಇರಬೇಕು. ಹಾಗೆ ಬಟ್ಟೆ ಇದನ್ನು ಕೊಡ್ತಾ ಇರಬೇಕು, ಸುಮ್ಮನೆ ತುಳಿತಾನೇ ಇರಬೇಕು. ಇದು ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ನಿಮಗೆ ಬಟ್ಟೆ ಹೊಲಿಯೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅನಿಸುತ್ತೆ. ಈ ರೀತಿಯಾಗಿಯೇ ನಮಗಂತೂ ಹೇಳ್ಕೊಟ್ಟಿದ್ದು ಇದೇ ರೀತಿಯೇ ಸ್ನೇಹಿತರೆ. ನೀವು ಬರದೇ ಇರೋರು ಈ ರೀತಿಯಾಗಿ ಹೆದ್ರುಕೊಳ್ಳೋಕೆ ಹೋಗಬೇಡಿ, ಈ ರೀತಿಯಾಗಿ ಮಾಡಿ ಸ್ನೇಹಿತರೆ. ನೋಡೋಣಂತೆ ಆಮೇಲಿಂದ, ಏನು ಹೆದ್ರುಕೊಳ್ಳೋಕೆ ಹೋಗ್ಬೇಡಿ. ನಿಧಾನಕ್ಕೆ ಎಷ್ಟು ಇದರಲ್ಲೇನೆ. ನಂತರದಲ್ಲಿ ನಾವು ಉಕ್ಸ್ ಹಚ್ಚುವಂಥದ್ದು ಸ್ನೇಹಿತರೆ, ಅದು ಎಲ್ಲದನ್ನೂ ಕಲ್ತ್ಕೊಳ್ಬೇಕು. ಎಮ್ಮಿಂಗ್ ಮಾಡುವಂಥದ್ದು, ನಾನಂತೂ ಉಕ್ಸ್ ಹಾಕೋದು ಎಮ್ಮಿಂಗ್ ಮಾಡೋದು ಒಂದು ತಿಂಗಳವರೆಗೂ ಮಾಡಿದ್ದೀನಿ. ನಮಗೇನು ಆಂಟಿ ಕಲಿಸ್ತಾ ಇದ್ರಲ್ಲ, ಅವರು ಕಲಿಸ್ಕೊಟ್ಟಿದ್ದಾನೆ, ಅಂದರೆ ಕಲಿಸ್ಕೊಡೋ ಆಂಟಿ ಇದ್ರಲ್ಲ, ಅವರು ಏನು ಬಟ್ಟೆ ಹೊಲಿತಾಯಿದ್ರು, ಸ್ಟಿಚಿಂಗ್ ಮಾಡ್ತಿದ್ರಲ್ಲ, ಬ್ಲೌಸ್ಗಳೇನೆ ಹೆಚ್ಚಿಗೆ ಅವಾಗೆಲ್ಲ ಬ್ಲೌಸ್ಗಳು ಅವರೆಲ್ಲ ಹೊಲ್ದು ಹೊಲ್ದು ಹಾಕ್ದಂಗೆ. ಮತ್ತು ಅವಾಗ ಪೈಪಿಂಗ್ ಇಲ್ಲ, ಎಮ್ಮಿಂಗೇ ಮಾಡ್ತಾಯಿದ್ದಿದ್ದು, ಏನು ಕೊರಳ ಹತ್ರ ಎಲ್ಲದನ್ನು ಎಮ್ಮಿಂಗೇ ಮಾಡ್ತಾಯಿದ್ದು. ಹಾಗಾಗಿ ಅದನ್ನೇ ಅವರೆಲ್ಲ ಹೊಲ್ದ್ಬಿಟ್ಟು ಹಾಕ್ತಾಯಿದ್ರು. ಮತ್ತು ನಮಗೆ ಎಷ್ಟು ಕೊಡ್ತಾಯಿದ್ರಪ್ಪ ಅಂದರೆ ಒಂದು ಬ್ಲೌಸಿಗೆ 50 ಪೈಸೆ ಏನೋ ಕೊಡ್ತಾಯಿದ್ರು ಸ್ನೇಹಿತರೆ, ಅಷ್ಟೇ.
ಕೊಡ್ತೀನಿ, ನೀನು ಸ್ವಲ್ಪ ಒಬ್ಬೊಬ್ಬರಿಗೆ ಒಂದು ಹಾಫ್ ಆನ್ ಅವರ್ ಅಷ್ಟೇ, ಒಂದು 45 ನಿಮಿಷ ಏನೋ ಕೊಡ್ತಿದ್ರು, 30 ನಿಮಿಷ 40 ನಿಮಿಷ ಅಷ್ಟರಲ್ಲೇ ಒಬ್ಬೊಬ್ಬರು ಬ್ಯಾಚ್ ವೈಸ್ ಬರ್ತಾಯಿದ್ರಲ್ಲ. ಹಾಗಾಗಿ ಅಷ್ಟರಲ್ಲಿ ನಾನೇನು ಮಾಡ್ತೀನಿ, ನಮಗೆ ನಾನು ಬೆಳಗ್ಗೆ 9:30 ಬಸ್ಸಿಗೆ ಹೋದೆ ಅಂತಂದರೆ ಮಧ್ಯಾಹ್ನ 1 ಗಂಟೆಗೆ ಬಸ್ ಇರ್ತಿತ್ತು, ಇಲ್ಲಾಂದರೆ ನಡ್ಕೊಂಡೋಗಿ ನಡ್ಕೊಂಡು ಬರಬೇಕಾಗಿತ್ತಲ್ಲ. ಹಾಗಾಗಿ ಅಲ್ಲಿವರೆಗೂ ಏನು ಮಾಡಲಿ, ಬಂದು ಬಸ್ ಸ್ಟಾಪಲ್ಲಿ ಎಲ್ಲಿ ಕೂತ್ಕೊಳ್ಬೇಕು ಅಂಗಡಿ ಹತ್ರ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಳ್ತಾ ಇದ್ದೆ. ಅವಾಗ ಏನು ಮಾಡೋರು, ಆಂಟಿ ನೀನು ಕೂತ್ಕೊಂಡು ಏನು ಮಾಡ್ತೀಯ, ಇದನ್ನಾದರೂ ಮಾಡು, ನಿನಗೆ ದುಡ್ಡು ಕೊಡ್ತೀನಿ ದುಡ್ಡು ಅಂತ ಹೇಳ್ತಾಯಿದ್ರು. ಇಲ್ಲ ಏನಾದರೂ ಬ್ಲೌಸ್ ಆದರೂ ಹೊಲಿಸ್ಕೊಳ್ಳುವಂತೆ ನಿನಗೆ ಅಂತೇಳಿ ಈ ರೀತಿಯಾಗಿ ಹೇಳ್ತಾಯಿದ್ರು. ನನಗೂ ಚೆನ್ನಾಗಿ ಇನ್ನೂ ನಿನಗೆ ಪ್ರಾಕ್ಟೀಸ್ ಆಗುತ್ತೆ, ಚೆನ್ನಾಗಿ ಕಲ್ತ್ಕೊಳ್ತೀಯ ಪರ್ಫೆಕ್ಟಾಗಿ ಅಂತ ಹೇಳ್ತಾಯಿದ್ರು. ಆಯ್ತು ಆಂಟಿ ಅಂತೇಳಿ ನಾನು ಆ ರೀತಿಯಾಗಿಯೇ ಮಾಡ್ತಾಯಿದ್ದೆ ಸ್ನೇಹಿತರೆ. ನಾನು ಬರೋ ಅಷ್ಟರಲ್ಲಿ ಒಂದು 2-3 ಬ್ಲೌಸಿಗಾದರೂ ನಂದು ಕಟಿಂಗಿಂದು ಇದು ಎಲ್ಲದನ್ನು ಇದನ್ನು ಮಾಡಿಕೊಂಡು ನಂತರದಲ್ಲಿ ಒಂದು 3-4 ಬ್ಲೌಸಿಗಾದ್ರೂ ಅವರಿಗೆ ಉಕ್ಸು, ಎಮ್ಮಿಂಗು, ತೋಳಿಗೂ ಸ್ಲೀವ್ಗೂ ಮಾಡಬೇಕಿತ್ತು, ಹಾಗೆ ಕೊರಳು ಸುತ್ತ ಎಲ್ಲ ಈ ರೀತಿಯಾಗಿ ಎಲ್ಲ ಉಕ್ಸು ಎಲ್ಲ ಹಾಕಿ ಕೊಟ್ಟು ಬರ್ತಾಯಿದ್ದೆ. ಒಂದು ತಿಂಗಳು ಅದನ್ನು ಮಾಡಿದ್ರಿಂದನೇ ನಂತರದಲ್ಲಿ ನನಗೆ ಹೊಲಿಯೋದಕ್ಕೆ ಚೆನ್ನಾಗಿ ಬಂತು ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಉಕ್ಸ್ ಹಾಕೋದನ್ನು ನೋಡೋಣ ಸ್ನೇಹಿತರೆ, ತೋರಿಸ್ತೀನಿ.